ಓಂ ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ, ಚರ್ ಅಚರನಲ್ಲಿ, ಹೊರಗಡೆ ಒಳಗಡೆ ಅಂತರ್ಯಾಮಿ ರೂಪದಲ್ಲಿ ನೆಲೆಸಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಮಹಾಯೋಗಿ ಗುರು ಗೋರಖನಾಥ್ಜಿಯವರ ಪರಿಚಯ. ಸಿದ್ಧ ಅಥವಾ ನಾಥಸಂಪ್ರದಾಯ ಗುರು ಗೋರಖನಾಥರವರಿಂದ ಸ್ಥಾಪಿಸಲ್ಪಟ್ಟಿದೆ. ನಾಥಸಂಪ್ರದಾಯ ಭಾರತ ಪ್ರಸಿದ್ಧ ಆಧ್ಯಾತ್ಮಿಕ ಪಂಥಗಳಲ್ಲಿ ಒಂದಾಗಿದೆ ಮತ್ತು ಅವರ ವಿವಿಧ ಗುರುಗಳಿಗೆ ಮತ್ತು ಯುಗ ಯುಗಗಳಿಂದಲೂ ಈ ಎಲ್ಲ ಗುರುಗಳಿಗೂ ಹೆಸರು ವಾಸಿಯಾಗಿದೆ. ಗುರು Gorakhnath ಅವರು ಒಬ್ಬ ಮಾನ್ಯತೆ ಪಡೆದ ಗುರು. ಅವರನ್ನು ಪ್ರಾಚೀನ ಗ್ರಂಥಗಳಲ್ಲಿ, ದಂತಕಥೆಗಳು ಮತ್ತು ಅತೀಂದ್ರಿಯ ಕಥೆಗಳಲ್ಲಿ ಅನೇಕ ಪ್ರಸಿದ್ಧ ಗುರುಗಳು, ಪುರಾಣಗಳು ಮತ್ತು ಧರ್ಮಗ್ರಂಥಗಳಿಂದ ಬರವಣಿಗೆ ಉಲ್ಲೇಖಗಳಲ್ಲಿ ಉಲ್ಲೇಖಿಸಲಾಗಿದೆ. ಅವರನ್ನು ಗುರು Gorakhnath ಎಂದು ಕರೆಯಲಾಗುತ್ತದೆ. ನಾಥಸಂಪ್ರದಾಯ ಇತರ ಹಲವು ಸಂಪ್ರದಾಯಗಳಲ್ಲಿ ಅವರನ್ನು ಶಿವ ಗೋರಕ್ಷ ಎಂದು ಪೂಜಿಸಲಾಗಿದೆ. ಧರ್ಮಗ್ರಂಥಗಳಲ್ಲಿ ಮಾತಾ ಪಾರ್ವತಿ ಗುರು ಗೋರಖನಾಥನನ್ನು ಸಮಾಧಿಯಲ್ಲಿ ನೋಡಿ ಶಿವನನ್ನು ಯೋಗಿ ಬಗ್ಗೆ, ಅಂದರೆ ಗುರು ಗೋರಖನಾಥನ ಬಗ್ಗೆ ಕೇಳಿದಳು ಎಂದು ಹೇಳಲಾಗಿದೆ. ಆಗ ಶಿವನು ಯೋಗಿ ಎಂದರೆ ತನ್ನದೇ ಆದ ಯೋಗ ಅಭಿವ್ಯಕ್ತಿ ಎಂದು ಹೇಳಿದನು. 9 ನಾಥರು ಮತ್ತು ಸಿದ್ಧ ಸಂಪ್ರದಾಯದ 84 ಸಿದ್ಧರು ಶಿವನ ಅಂಶಗಳಾಗಿವೆ ಮತ್ತು ಹಳೆಯ ಗ್ರಂಥಗಳು, ದಂತಕಥೆಗಳು ಸೃಷ್ಟಿಗೆ ಮುಂಚೆ ಇದ್ದವು ಎಂದು ಸೂಚಿಸುತ್ತವೆ. ಸಿದ್ಧ ಸಂಪ್ರದಾಯವನ್ನು ಶಿವಗೋರಕ್ಷನಾಥರು ಸ್ಥಾಪಿಸಿದರು. ಈ 9 ನಾಥರ ಹೆಸರುಗಳು ನಾಥ ರಹಸ್ಯದಲ್ಲಿ ಹೀಗೆ ನೀಡಲಾಗಿದೆ. ಆದಿನಾಥ್ ಓಂಕಾರ, ಸಾಕ್ಷಾತ್ ಶಂಕರ್ ನಿರಾಕಾರ ಅಲಕ್ ನಿರಂಜನ ಸ್ವರೂಪವಾಗಿದೆ. ಉದಯನಾಥ್ ಪಾರ್ವತಿ ಸ್ವರೂಪ್, ಸತ್ಯನಾಥ್ ಬ್ರಹ್ಮ ಸ್ವರೂಪ್, ಸಂತೋಷ್ನಾಥ್ ವಿಷ್ಣು ಸ್ವರೂಪ್, ಅಚಂಬಲ್ನಾಥ್ ಗಜಕಂಠನಾಥ್ ಗಣೇಶ್ ಸ್ವರೂಪ್, ಸಿದ್ಧಿ ಚೌರಂಗಿನಾಥ್, ದಾದಾ ಮಚೇಂದ್ರನಾಥ್ ಅವರು ಮತ್ಸ್ಯ ಅವತಾರ ಸ್ವರೂಪ್, ಶಿವ ಗೋರಕ್ಷ್, ಗುರು Gorakhnath. ಗುರು ಗೋರಖನಾಥರ ವಿವಿಧ ಪವಾಡ ಕೃತ್ಯಗಳು ಅಸಂಖ್ಯ ಉದಾಹರಣೆಗಳಲ್ಲಿ ದಂತಕಥೆಗಳಲ್ಲಿ ಕಾಣಬಹುದು. ಗುರು Gorakhnath ಅವರು ಯಾವಾಗ ಜನಿಸಿದರು, ಎಲ್ಲಿಂದ ಬಂದರು ಎಂಬುದರ ಬಗ್ಗೆ ಅಥವಾ ಅವರ ಜೀವನದಲ್ಲಿ ನಡೆದ ಘಟನೆಗಳ ಸಂಬಂಧಿಸಿದ ಯಾವುದೇ ಇತಿಹಾಸದ ಸಂಗತಿ ಬಗ್ಗೆ ಯಾವುದೇ ಲಿಖಿತ ದಾಖಲೆಗಳು ಇಲ್ಲದಿದ್ದರೂ ಅವರ ಬಗ್ಗೆ ಉಲ್ಲೇಖವನ್ನು ಆದಿ ಶಂಕರಾಚಾರ್ಯ ಉಲ್ಲೇಖದಲ್ಲಿ ಮತ್ತು ಕಬೀರ ಬಗೆಯೂ ಕಾಣಬಹುದು. ಅವರು ಯೋಗದ ಸಿದ್ಧಾಂತವನ್ನು ಶಿವನ Gorakhnath ಗುರು ಮಚೇಂದ್ರನಾಥನಿಗೆ ನೀಡಿದನು. ಅಂದರೆ ಅಸಾಮಾನ್ಯ ರೀತಿಯಲ್ಲಿ ಇದನ್ನು ಒಂದು ಕಥೆಯಲ್ಲಿ ಹೇಳಲಾಗಿದೆ. ಮಚೇಂದ್ರನಾಥನು ದಂತಕಥೆ ಎಂದರೆ ಅವನು ದುರದೃಷ್ಟಕರ ದಿನದಂದು ಜನಿಸಿದ ಕಾರಣ ಅವನ ಹೆತ್ತವರು ಅವನನ್ನು ಸಮುದ್ರಕ್ಕೆ ಎಸೆದರು ಮತ್ತು ಅವನ ಮೀನು ನುಂಗಿತು. ಆಗ ಅವನ ಹೆಸರು ಲೋಕೇಶ್ವರ್ ಎಂದಾಗಿತ್ತು. ಸಮುದ್ರದಿಂದ ಬಳಿ ಶಿವನು ಪಾರ್ವತಿಗೆ ಯೋಗದ ರಹಸ್ಯವನ್ನು ಕಲಿಸುತ್ತಿದ್ದನು. ಅವಳು ನಿದ್ರಿಸಿದಳು. ಆದರೆ ಲೋಕೇಶ್ವರನು ಮೀನಿನಲ್ಲಿ ಅಡಗಿಕೊಂಡು ಎಲ್ಲವನ್ನು ಕೇಳಿಸಿದನು. ಶ್ರೀಶೈಲದಲ್ಲಿರುವ ದಂತಕಥೆಯ ಕೆತ್ತನೆಯಲ್ಲಿ ಅವನು ಮೀನಿನ ತಲೆಯಿಂದ ತನ್ನ ತಲೆಯನ್ನು ಹೊರತೆಗೆದು ರಹಸ್ಯ ಸಿದ್ಧಾಂತವನ್ನು ಕೇಳುತ್ತಿರುವುದು ತೋರಿಸಲಾಗಿದೆ. ಅಂದಿನಿಂದ ಲೋಕೇಶ್ವರನನ್ನು ಮಚೇಂದ್ರನಾಥ್ ಎಂದು ಕರೆಯಲಾಗಿದೆ. ಮೀನಿನ ಪ್ರಭು. ಮಚೇಂದ್ರನಾಥ್ ಎಂದರೆ ಮೀನಿನ ಪ್ರಭು. ಅಸಂಖ್ಯ ಕಥೆಗಳಲ್ಲಿ ಮಚೇಂದ್ರನಾಥನ ಬಗ್ಗೆ ಒಂದು ದಂತಕಥೆ ಹೀಗಿದೆ. ಮಹಾಕಾವ್ಯ ಮಚೇಂದ್ರನಾಥನು ಒಂದು ಹಳ್ಳಿಯ ಮೂಲಕ ನಡೆದು ಹೋಗಿ ಹಳ್ಳಿಯ ಒಂದು ಮನೆಯಲ್ಲಿ ನಿಲ್ಲಿಸಿದ. ಅಲ್ಲಿ ಅವನಿಗೆ ಊಟ ನೀಡಲಾಯಿತು. ಋಷಿ ಮಚೇಂದ್ರನಾಥನು ಊಟ ನೀಡಿದ ಮಹಿಳೆಯನ್ನು ನೋಡಿ ಅವಳ ಯಾವುದೋ ಆಸೆಯನ್ನು ಈಡೇರಿಸುವಂತೆ ಕೇಳಿದನು. ಮಹಿಳೆಯರು ಅವಳ ಬಾಂಜಿ ಎಂದು ಹೇಳಿದಾಗ ಅವನು ಅವಳಿಗೆ ಬೆಂಕಿಯ ಗುಡಿಯಿಂದ ಸ್ವಲ್ಪ ವಿಭೂತಿಯನ್ನು ಕೊಟ್ಟು ಅದನ್ನು ತಿನ್ನಲು ಹೇಳಿದನು. ಉತ್ಸಾಹದಲ್ಲಿ ಮಹಿಳೆಯರು ತನ್ನ ನೆರೆಹೊರೆಯವರಿಗೆ ಹೇಳಲು ಧಾವಿಸಿದರು. ಅವರು ಅವಳನ್ನು ಅಪಹಾಸ ಮಾಡಿದರು ಮತ್ತು ಶಪಿಸಿದರು. ಈ ವಿಭೂತಿ ಅವಳಿಗೆ ಹಾನಿ ಮಾಡಬಹುದು ಎಂದು ಅವರು ಈಗ ಅವಳನ್ನು ಹುಚ್ಚಿ ಮತ್ತೆ ಬಾಂಜಿ ಎಂದು ಕರೆಯುತ್ತಾರೆ ಎಂದು ಅವಳು ಹೆದರಿ ಆ ವಿಭೂತಿಯನ್ನು ಅವರು ಜೋ ಕಸ ಹಾಕ್ತಾರಲ್ವ, ಗೊಬ್ಬರ ಹಾಕ್ತಾರಲ್ವ, ಕುಂಡಿಗೆ ಎಸೆದಳು. 12 ವರ್ಷಗಳ ನಂತರ ಸಗ ಮಚೇಂದ್ರನಾಥರು ತಮ್ಮ ಶಾಶ್ವತ ಶಿಷ್ಯನಾಗಿದ್ದ ಮಗುವನ್ನು ಭೇಟಿ ಮಾಡಲು ನಿರ್ಧರಿಸಿದರು. ಅದೇ ಮನೆಗೆ ಭೇಟಿ ನೀಡಿದಾಗ ಅವರು ಹುಡುಗನನ್ನು ಕೇಳಿದರು. ಮತ್ತೆ ಆ ಮಹಿಳೆಗೆ ಮಗು ಆಗಲಿಲ್ಲ ಎಂದು ತಿಳಿದು ಆಶ್ಚರ್ಯಚಕಿತರಾದರು. ನಂತರ ಅವರು ಕೇಳಿದರು, ನಾನು ಕೊಟ್ಟ ವಿಭೂತಿ ಏನಾಯಿತು? ಮಹಿಳೆಯರು ಅವಳಿಗೆ ಕಥೆಯನ್ನು ಹೇಳಿದರು. ಮತ್ತೆ ಅವಳು ಅದನ್ನು ಕಸದ ಅವರು ಗುಂಡಿಗೆ ಎಸೆದಿದ್ದಾಳೆಂದು ಹೇಳಿದರು. ಮಹಿಳೆಯರನ್ನು ಅಲ್ಲಿಗೆ ಕರೆದೊಯ್ಯಲು ಹೇಳಿದರು. ಅವರು ಕಸದ ಗುಂಡಿಯಲ್ಲಿ ಬಳ್ಳಿ ತಲುಪಿದಾಗ ಅವರು ಅಲಾಕ್ ನಿರಂಜನ್, ಕಾಣಲಾಗದ ಅಥವಾ ಕಳಂಕಿತ ಎಂದರ್ಥ. ಅಲಕ್ ನಿರಂಜನ್ ಎಂದರೆ ಕಾಣಲಾಗದ ಅಥವಾ ಕಳಂಕಿತ ಎಂದರ್ಥ ಎಂದು ಕರೆದರು. ಒಬ್ಬ ಚಿಕ್ಕ ಹುಡುಗ ಗೊಬ್ಬರಿನ ಗುಂಡೆಯಿಂದ ಹೊರಬಂದು ತನ್ನ ಯಜಮಾನನಿಗೆ, ಅವರ ಗುರುಗಳಿಗೆ, ಮಚೇಂದ್ರನಾಥನಿಗೆ ಅವರ ನಮಸ್ಕಾರ ಮಾಡಿದನು ಅಂತ ಈ ಪವಾಡ ಹೇ. ಇದೇ ರೀತಿ ಗುರು ಗೋರಖನಾಥನ ಬಗ್ಗೆ ಅನೇಕ ದಂತಕಥೆಗಳಿವೆ. ಗುರು ಗೋರಖನಾಥರ ಪ್ರಕೃತಿ ಮೇಲೆ ಅಪಾರ ಶಕ್ತಿಯನ್ನು ಚಲಾಯಿಸಿದರು. ಮಾಯಾಣ ಗೋಪಿಚಂದ್ರ ದಂತಕಥೆ. ನೀರಿನಲ್ಲಿ ಮುಳುಗಿದಂತೆ ವರದಾನ ಮಾಡಿದನು. ಬಾವಿ ನೀರನ್ನು ಚಿನ್ನವಾಗಿ ಮತ್ತು ಅವರ ನಂತರ ಸ್ಫಟಿಕವನ್ನಾಗಿ ಪರಿವರ್ತಿಸಿದನು. ಅವರು ಮೇವಾರದಲ್ಲಿ ಅವರು ಇನ್ನು ನಾಯಕ ಬಪ್ಪನ ಕಥೆಯನ್ನು ನಿಧಿಯಾಗಿ ಇಟ್ಟುಕೊಂಡಿದ್ದರು. ಇದನ್ನು Gorakhnath ಅವರು ಅವನಿಗೆ ಉಡುಗೊರೆಯಾಗಿ ನೀಡಿದ್ದನೆಂದು ಹೇಳಲಾಗುತ್ತಿದೆ. ಅವರು ಅದರ ಮೇಲೆ ಅವತಾರವೆಂದು ಘೋಷಿಸಿದರು. ಇದರಿಂದ ಬಪ್ಪನಿಗೆ ಅದರೊಂದಿಗೆ ಬಂಡೆಗಳನ್ನು ಕತ್ತರಿಸಲು ಸಾಧ್ಯವಾಯಿತು. Gorakhnath ಮತ್ತು ಅವನ ತಂಡವು ಸಿಯಲ್ ಕೋಟಿನ ರಾಜ ಉದ್ಯಾನಕ್ಕೆ ಬಂದಾಗ ಅವರು ಪುರಾನ್ ಭಗವತನ್ನು ಬಾವಿಯಲ್ಲಿ ಬಂಧಿಸಲಾಗಿತ್ತು. ಈ ಎಲ್ಲವೂ ಹಸಿಯಾಯಿತು. ಅವರ ಸರೋವರಗಳು ನೀರಿನಿಂದ ತುಂಬಿದವು. ಮತ್ತು ಇನ್ನೊಂದು ಸಮಯದಲ್ಲಿ ಅವನು ಒಣಗಿದ ಉದ್ಯಾನಕ್ಕೆ ಬಂದಾಗ ಅವನು ಅದರ ಮೇಲೆ ವಿಭೂತಿಯನ್ನು ಚೆಲ್ಲಿದನು ಮತ್ತು ಅದು ಅರಳಿ ಪ್ರಾರಂಭಿಸಿತು. ನೇಪಾಳದಲ್ಲಿ 12 ವರ್ಷಗಳ ಬರಗಾಲವನ್ನು ಉಂಟು ಮಾಡಿದ ಅವನು ಪ್ರಸಿದ್ಧನಾದನು. ಮತ್ತೆ ಅವನು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಗೋಡೆಗಳು ಮತ್ತು ಎಲ್ಲ ವಾದ್ಯಗಳನ್ನು ಹೇಗೆ ಜಪಿಸುವಂತೆ ಮಾಡಿದನು. ಎಚ್ಚರ ಮಚೇಂದ್ರ, Gorakhnath ಬಂದಿದ್ದಾರೆ ಅಂತ ಹೇಳಿದರು. ಒಬ್ಬ ರಾಜನು ದೇಶದಿಂದ ಗಡಿಯಲ್ಲಿ ಕಾವಲುಗಾರರಿಂದ ತಪ್ಪಿಸಿಕೊಳ್ಳಲು ಅವನು ನೊಣದ ರೂಪವನ್ನು ತೆಗೆದುಕೊಂಡನು. ಇನ್ನೊಂದು ಸಮಯದಲ್ಲಿ ಅವನು ತನ್ನನ್ನು ಕಬ್ಬಿಣವಾಗಿ ಮತ್ತು ಮತ್ತೆ ಕಪ್ಪೆಯಾಗಿ ಬದಲಾಯಿಸಿಕೊಂಡನು. ಅವನು ತನ್ನ ಕೆಲವು ಶಿಷ್ಯರನ್ನು ಪರಿವರ್ತಿಸಿದನು. ಇದರಿಂದ ಅವನು ಅರ್ಧದಷ್ಟು ದೇಹಗಳು ಚಿನ್ನವಾಗಿತ್ತು ಮತ್ತು ಉಳಿದ ಅರ್ಧ ಕಬ್ಬಿಣವಾಗುತ್ತದೆ. ವಾಚಲ್ ಮುಂದೆ ಅವನು ತನ್ನನ್ನು ಕುಷ್ಠರೋಗಿಯಾಗಿ ಪರಿವರ್ತಿಸಿದನು. ಪುರಾಣನನ್ನು ಬಾವಿಯಿಂದ ಎಳೆಯಲು ದಾರವನ್ನು ಎಳೆಯಲು ಗೋರಖನಾಥನು ಕರುಳಿಗೆ ಕಳುಹಿಸಲ್ಪಟ್ಟಿತು. ಶಿಷ್ಯರನ್ನು ಮಾಯಾಜಾಲದಿಂದ ಎತ್ತುಗಳನ್ನು ಮಾಡಲಾಯಿತು. ಇದು ಅವನಿಗೆ ವರದಿಯಾಯಿತು ಮತ್ತು ಅವನು ತನ್ನ ಚೀಲದಿಂದ ವಿಭೂತಿಯನ್ನು ತೆಗೆದುಕೊಂಡು ಅವುಗಳನ್ನು ಮೋಡಿ ಮಾಡಿ ಗಾಳಿಯಲ್ಲಿ ಎಸೆದನು. ಆಗ ಎತ್ತುಗಳು ಅವನ ಬಳಿಗೆ ಬಂದವು ಮತ್ತು ಅವನು ಅವುಗಳನ್ನು ತಟ್ಟಿ ಮತ್ತೆ ಮನುಷ್ಯರನ್ನಾಗಿ ಬದಲಾಯಿಸಿದನು. ಪ್ರತಿಯಾಗಿ ಕೋಪಗೊಂಡು ಅವನು ಎಲ್ಲ ಬಾವಿಗಳನ್ನು ಒಣಗಿಸಿದನು. ಅವುಗಳನ್ನು ನೀರನ್ನು ತನ್ನ ಹತ್ತಿರದ ಬಾವಿಗೆ ತಂದನು. ನೀರು ಸೇದಲು ಅವನ ಕೋರಿಕೆಯ ಮೇರೆಗೆ ಮಹಿಳೆಯರು ಎಲ್ಲರೂ ಒಟ್ಟಾಗಿ ಬಂದಾಗ ಅವನು ಮೋಡಿ ಮಾಡಿದ ವಿಭೂತಿಯನ್ನು ತೆಗೆದುಕೊಂಡು ಮತ್ಸ್ಯೇಂದ್ರನಾಥನ ಹೆಸರಿನಲ್ಲಿ ಮಹಿಳೆಯರಿಗೆ ಕತ್ತೆಗಳನ್ನಾಗಿ ಮಾಡಿದನು. ಗೋರಖನಾಥನು ತನ್ನ ದೇಹವನ್ನು ತನ್ನ ಚಾಪೆಯ ಮೇಲೆ ಮಲಗಿಸಿ ಅವುಗಳು ದೇವರ ಭೂಗತ ಲೋಕದ ಇಳಿದು ಅಲ್ಲಿ ಬಚ್ಚಲನಿಗೆ ಮಾಂತ್ರಿಕ ಧೂಪವನ್ನು ಪಡೆದನು. ಇದೇ ಥರದ ಎಲ್ಲ ಗೋರಖನಾಥವರು ತುಂಬ ಕಥೆ ಇದೆ. Gorakhnath ದೇವರು ತುಂಬ ಇವರ ಪುಸ್ತಕಗಳು ಹೀಗಿದೆ: ಗೋರಖ್ ಸಹಿತ, ಗೋರಖ್ ಗೀತಾ, ಸಿದ್ಧ ಸಿದ್ಧಾಂತ ಪದ್ಧತಿ, ಯೋಗ ಮಾರ್ತಂಡ, ಯೋಗ ಸಿದ್ಧಾಂತ ಪದ್ಧತಿ, ಯೋಗ ಬೀಜ, ಅವರ ಯೋಗ ಚಿಂತಾಮಣಿ. ಗುರು Gorakhnath ನಾಥಸಂಪ್ರದಾಯದಲ್ಲಿ ಸ್ಥಾಪಕರೆಂದು ನಂಬಲಾಗಿದೆ ಮತ್ತು 9 ನಾಥರು ಮತ್ತು 84 ಸಿದ್ಧರು ಎಲ್ಲರೂ ಯೋಗ ಮತ್ತು ಧ್ಯಾನದ ಸಂದೇಶವನ್ನು ಜಗತ್ತಿನಲ್ಲಿ ಹರಡಲು ಯೋಗದ ಅಭಿವ್ಯಕ್ತಗಳಾಗಿ ಸೃಷ್ಟಿಸಲ್ಪಟ್ಟು ಮಾನವ ರೂಪಗಳೆಂದು ಹೇಳಲಾಗಿದೆ. ಅವರು ಯೋಗಿಗಳಾಗಿದ್ದು ಮಾನವ ಕುಲಕ್ಕೆ ಸಮಾಧಿಯನ್ನು ಬಹಿರಂಗಪಡಿಸುತ್ತಾರೆ. ಅವರು ಗುರು Gorakhnath ಅವರು ಸಾವಿರಾರು ವರ್ಷಗಳಿಂದ ಅಲ್ಲಿಯೇ ಇದ್ದಾರೆ. ಮಾನವ ಕುಲದ ಕಲ್ಯಾಣವನ್ನು ಪರದೆಯ ಹಿಂದಿನಿಂದ ನೋಡುತ್ತಿದ್ದಾರೆ. ಅವರು ಸಾಂದರ್ಭಿಕವಾಗಿ ನಿರ್ದಿಷ್ಟ ಗುರಿಯನ್ನು ಸಾಧಿಸುವಂತೆ ಕಾಣಿಸಿಕೊಳ್ಳುತ್ತಿದ್ದಾರೆಂದು ವ್ಯಾಪಕವಾಗಿ ನಂಬಲಾಗಿದೆ. ತರ್ಕವು ಮೇಲುಗೈ ಸಾಧಿಸುವ, ಇಂದ್ರಿಯಗಳು ಅಸ್ತಿತ್ವದ ಸತ್ಯವನ್ನು ನಿರ್ಧರಿಸುವ ಮತ್ತು ಅಳೆಯಬಹುದಾದ ವಸ್ತುಗಳನ್ನು ವಾಸ್ತವವನ್ನಾಗಿ ಸೀಮಿತಗೊಳಿಸುವ ದೈನಂದಿನ ವಾಸ್ತವದ ಜಗತ್ತಿನಲ್ಲಿ ಗುರು Gorakhnath ಅವರು ಒಂದು ದಂತಕಥೆಯಾಗಿದ್ದಾರೆ. ಮನುಷ್ಯನ ಜಗತ್ತಿನಲ್ಲಿ ಅವರ ಬಗ್ಗೆ ಆಶ್ಚರ್ಯ ಮತ್ತು ನಂಬಿಕೆ ಇಲ್ಲದಿರುವಿಕೆಯಿಂದ ಸಂಪೂರ್ಣ ಅಪನಂಬಿಕೆಯವರೆಗೆ ವಿಭಿನ್ನ ಸ್ವರಗಳಲ್ಲಿ ಮಾತನಾಡಲಾಗುತ್ತಿದೆ.
Gorakhnath ಇದೆ.